ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ರಾಣಿ ಶೂಗರ್ಸ್ ಚುನಾವಣೆಗೆ ಸ್ಪರ್ಧಿಸಿದ್ದ ರೈತಸಂಘ ಪ್ಯಾನೆಲ್ ಮುಖಂಡರ ವಿರುದ್ಧ ವಾಗ್ದಾಳಿ ನಡೆಸಿದ ನಿಂಗಪ್ಪ ಹಂಜಿ. ಹೌದು, Belagavi ಜಿಲ್ಲೆಯ ಕಿತ್ತೂರಿನ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಚುನಾವಣೆ ಮುಕ್ತಾಯವಾಗಿ ಹದಿನೈದು ದಿವಸಗಳು ಕಳೆದಿದೆ. ಆದರೆ ರೈತಸಂಘ ಪ್ಯಾನೆಲ್ನಿಂದ ಸ್ಪರ್ಧೆ ಮಾಡಿದ ನಿಂಗಪ್ಪ ಹಂಜಿ ಅವರು ತಮ್ಮ ಆಕ್ರೋಶವನ್ನ ಮುಖಂಡರ ವಿರುದ್ಧ ವ್ಯಕ್ತಪಡಿಸಿದ್ದು, ಹಣಕಾಸು ವಹಿವಾಟು ಲೆಕ್ಕಾಚಾರ ಬಗೆಹರಿಸುವಂತೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ರವರೊಂದಿಗೆ ಮಾತನಾಡಿದ್ದಾರೆ.
ಅವ್ರು ಮೊನ್ನೆ ಪದೇ ಪದೇ ಈ ಥರದ್ದು ಸುಮಿ ಎಮ್ ಕೆ ಹುಳಿ ಫ್ಯಾಕ್ಟ್ರಿದು ಲೆಕ್ಕಪತ್ರ ಕೇಳತ್ತಿದ್ರಲ್ಲ.
ಯಾರು?
ಇವರೇ ಅಲ್ಲ ನಮ್ಮ ರೈತ ಸಂಘದವರು.
ಹಾಂ.
ವೀರಪ್ಪ ಆತು, ಮೊಕಾಶಿ ಅವ್ರಾತು, ಗೌಡ್ರಾತು, ಇವರೆಲ್ಲ ಮುಖಂಡರು.
ಹಾಂ. ಹ್ಞೂ.
ಅವ್ರಿಗೆ ನೀವು ಏನು ಹೇಳ್ಬೇಕಂದ್ರೆ ಒಂದೊಂದು ಟೈಮ್ದಾಗ ನೀವು ಮೊನ್ನೆ ಎಲೆಕ್ಷನ್ ಮಾಡಿದ್ರಲ್ಲ, ಬ ಎಲ್ಲಾರ್ದು ಕಡೆ ಕ್ಯಾಂಡಿಡೇಟ್ ಕೂಡ ರೊಕ್ಕ ಇಸ್ಕೊಂಡ್ರಿ.
ಎಷ್ಟು?
ಹಾಂ, ಹಲೋ, ಅಲ್ಲಲ್ಲಿ ಎಷ್ಟು ಐವತ್ತು ಸಾವಿರ ಇಸ್ಕೊಂಡಾರ, ಒಂದು ಲಕ್ಷ ಇಸ್ಕೊಂಡಾರ, ಎರಡು ದೀಡ್ ದೀಡ್ ಲಕ್ಷ, ಎರಡು ಎರಡು ಲಕ್ಷ ಇಸ್ಕೊಂಡಾರ.
ಎಷ್ಟು? ಹಾಂ.
ಆ ಥರ ಲೆಕ್ಕಪತ್ರ ಏನರ ನೀವು ಏನರ ಅವ್ರಿಗೆ ಕರೆದು ಕೊಟ್ಟಿರನ ಅಂತ ಒಂದು ಮಾತು ಕೇಳಕ್ಕೆ ಆಕತ್ತೆ ಹೆಂಗೆ?
ಈಗೇನು ಇಸ್ಕೊಂಡವ್ರಾ ಓಲಿ?
ಹ್ಞೂ ನೋಡಿ ಬಸ್
ಅಲ್ಲ, ನೀವು ಹೇಳ್ರಲ್ಲ, ನೀವು ಒನ್ ಆಫ್ the candidate ಆಗಿದ್ರಲ್ಲ.
ಬಸ್ಸನ್ನ ಯಾಕಂದ್ರೆ ನಾ ಮನ್ನಿಂತ್ರ ಲೆಕ್ಕಪತ್ರ ಕೊಡ್ರಿ, ನಮ್ಮ ರೊಕ್ಕ ವಾಪಸ್ ಬರ್ತಾವ ಅಂತ ಅನ್ನತೇನ.
ಹಾಂ.
ಅವನ್ನ ಏನು ಮಾಡ್ರು ಕೊಡ್ತಾ ಇಲ್ಲ, ಏನು ಮಾಡ್ರು ಹೇಳ್ತಾ ಇಲ್ಲ.
ಹಾಂ.
ಅವರು ಮೊಕಾಶಿ ಅವರು ಹಾಕಿಲ್ಲ ರೊಕ್ಕ,
ಹಾಂ.
ಮೊಕಾಶಿ ಅವ್ರು ರೊಕ್ಕ ಹಾಕಿಲ್ಲ.
ಹಾಂ.
ಅದು ಏನು ಮಾಡ್ಯಾರ ಅನ್ನೋದು ಬಂದು ಕರೆದು ದೇವಸ್ಥಾನದಾಗ ಕುಂತು ಹೇಳ್ಬೇಕು.
ಅಲ್ಲ, ಅಮೌಂಟ್ ಯಾರು ಕೊಟ್ಟಿದ್ರಿ?
ಮತ್ತು ಇವ್ರು ಇನ್ನೊಬ್ಬರು ಬಸ್ಸನ್ನ ನಾ ಹೇಳೋದು ಕರೆನೋ ಸುಳ್ಳು, ದೇವ್ರೊಬ್ಬ ಅದಾನ ಮ್ಯಾಲ.
ಈಗ ಸರ್, ನೀವು ಈಗ ರೈತ ಸಂಘದ ಪ್ಯಾನಲ್ಗೆ ಹೋಗಿದ್ರಲ್ಲ, ಈಗ ನನಗೆ ಕಾಲ್ ಮಾಡಿದ್ರಾ ಈಗ ನೀವು?
ಮಾಡಿದೇನೆ, ನಿನಗೆ ಮಾಡೇನು ಕಾಲ ಮಾ
ಹಾಂ, ಈಗ ರೈತ ಸಂಘ ನೀವು ಹೋಗಿದ್ರಲ್ಲ, ಓಕೆ. ಈಗ ನಿಮಗೆ ಸ್ಟಾರ್ಟಿಂಗೇ ಮಾತುಕತೆ ಆಗಿತ್ತಾ ಅಮೌಂಟು ಕೊಡಬೇಕು ಅಂತ?
ಹ್ಞೂ ಹೌದು ಹೌದು ಹೌದು. ಮಾತುಕತೆ ಅಂತಂದ್ರೆ ಐವತ್ತು ಸಾವಿರ ರೂಪಾಯಿ ಕೊಡಬೇಕು, ಹಿಂದಗಡೆ ಎಷ್ಟು ಬರ್ತದೆ ಅಷ್ಟು ಕೊಡಬೇಕು ಅಂತಂದಿದ್ರು.
ಹಾಂ.
ಅದ್ರೊಳಗೆ ನಾ ಏನಂತ ನೀವು ಇವ್ರಿಗೆ ಸರಿಯಾಗಿ ಕೇಳ್ಕೊಂಬ, ನಾನು ದೇವಸ್ಥಾನ ಗುಡಿಯಾಗ ಪ್ರಮಾಣ ಮಾಡ್ಸಕತ್ರು.
ಹಾಂ.
ನಾ ಏನು ಇನ್ನೂ ನಾಮಿನೇಷನ್ ಏನೇ ಇಲ್ಲ, ಯಾಕೆ ಪ್ರಮಾಣ ಮಾಡಿಸ್ತೀರಿ ನೀವು? ನಾಳೆ ಮನೆತನಕ್ಕೆ ಹೊಡೆದ್ಕೊಂಡಿರ್ತಾವೆ, ನಿಮ್ಗೆ ಹೊಡ್ತಾ ನಮ್ಗೆ ಹೊಡ್ತಾ.
ಹಾಂ.
ನೀವು ಹರೀಶ್ ಬಂದ ಮೇಲೆ ಯಾರೂ ಹೋಗ್ಬೇಡ್ರಪ್ಪ, ನಮ್ಮವ್ರು ಅನ್ಕೊಂತ ಹೋಗ್ರಿ ಅಂತ ಅವರು ನಮ್ಮವ್ರು, ನೀವು ಬೇಯ್ಬೇಡ್ರಿ ನನ್ನ, ಯಾರನ್ನೂ ಬೇಯಕ್ಕೆ ಹೋಗ್ಬೇಡ್ರಿ.
ಹಾಂ.
ಯಾರು ನಮ್ಮ ಎಮ್ ಎಲ್ ಎ ಆತು, ಆ ಮೇಡಮ್ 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 ಆತು, ಜನಪನ ಎಲ್ಲ ನಮ್ಮವರು.
ಹಾಂ.
ನೀವು ಬೇರೆ ಎಲೆಕ್ಷನ್ ಯಾಕೆ ಮಾಡ್ತೀರಿ?
ಹಾಂ.
ಬಸಣ್ಣ ನಿನ್ನ ಮ್ಯಾಲೆ ಫೇತ್ ಇತ್ತಂದ್ರೆ ನಾನು ನಿನ್ನ ಫೋನ್ ಮಾಡೀನಿ, ನಿನ್ನ ಮೇಲೆ ಫೇತ್ ಇಲ್ಲ ಅಂದ್ರೆ ನಾ ಯಾಕೆ ಮಾಡಕ್ಕೆ ಹೋಗ್ಲಿ ಬಸಣ್ಣ?
ಹಾಂ. ಅದೇ ಅದೇ.
ಹಾಂ, ನಾ ಹಿಂಗೆ ನನ್ನ ನನ್ನ ತತ್ವ ಹಿಂಗೆ.
ಹಾಂ. ಹಾಂ.
ಇವರು ಏನು ರೊಕ್ಕ ಇಸ್ಕೊಂಡ್ರಲ್ಲ, ಇವ್ರು ಹೊಳ್ಳಿ ನಮಗೆ ಇದನ್ನು ಹೇಳ್ಬೇಕಲ್ಲ, ಏನು ಲೆಕ್ಕಪತ್ರ ಹೇಳ್ಬೇಕಲ್ಲ,
ಹಾಂ, ನೀವೇ ಫೋನ್ ಮಾಡ್ಬಿಟ್ಟು ಕೇಳಬೇಕು.
ಹೇಳ್ಬೇಕಲ್ಲ. ನಾನು ಫೋನ್ ಮಾಡಿ ಕೇಳಿದ್ದೀನಿ, ನಾಲ್ಕು ಸಲ ಹೇಳಿದ್ದೀನಿ, ಮುಖಂಡ್ಗೆ ಹೇಳಿದೆ, ಬೀರಪ್ಪ ಹೇಳಿದೆ, ಫೋನ್ ಮಾಡಿ ಅದನ್ನು ವ್ಯವಹಾರ ಬಗೆಹರಿಸ್ರಿ, ಅದನ್ನು ಹೆಂಗೆ ನೀವು ಹಂಗೆ ಇದನ್ನು ಮಾಡಿದಿರಿ ನೀವು, ಇಂಥದ್ದೆಲ್ಲ ನಮ್ಗೆ ಸರಿ ಬರೋದಿಲ್ಲ ಅಂತ ಇದ್ದೇನೆ.
ಹಾಂ.
ಹ್ಞೂ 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 ಅಂತಂದಾರೆ.
ಹಾಂ.
ಹ್ಞೂ
ಯಾರು ಲೀಡ್ರು ಇದಕ್ಕೆ?
ಅದಕ್ಕೆ ಬೀರಪ್ಪ ಲೀಡ್ರಲ್ಲ,
ಅವ್ರಿಗೆ ಕೊಟ್ಟಿದ್ರಾ ನೀವು ಅಮೌಂಟು?
ಹೌದು, ಮತ್ತು ಅವ್ರ ನೇತೃತ್ವದಾಗ ಕೊಡ್ಬೇಕಲ್ಲ.
ಹಾಂ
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 ಹೌದಿಲ್ಲ ಬಸಣ್ಣ ಹೇಳೋದು ಕರೆ ಸುಳ್ಳು, ನಿನ್ನ ನಿನ್ನ ಹತ್ತು ಕೇಳ್ಬೇಕಂತ ಇನ್ನು.
Okay okay.
ಹಾಂ
ಹಾಂ.
ಮತ್ತು ಇವರೆಲ್ಲ ರೊಕ್ಕ ಕಿಸ್ತಾಗ ಇಟ್ಕೊಂಡು ಎಲ್ಲ ಮಂದಿ ಇವರೆಲ್ಲ ರೊಕ್ಕ ಇಟ್ಕೊಂಡು ಇವರು ಅಡ್ಡಾಡ್ಕೊಂತ ಹೋದ್ರೆ ಹೆಂಗೆ?
ಹ್ಞೂ.
ಮತ್ತು ಇದಕ್ಕೆ ಹೆಂಗೆ ಬಸಣ್ಣ?
ಅದೇ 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 ಅದೇ.
ಹಾಂ ಏನಪ್ಪ ನಿಮಗೇನು ಎರಡು ದುಡ್ಡು ಕೊಟ್ರ ನಮಗೆ ಅದು ಪ್ರೆಸ್ನವ್ರು ಕೊಟ್ಟಿವಿ ಅಂತ ಪಾಪ ಪ್ರದೀಪ್ ಅನ್ನೋದು ಎಲ್ಲರೂ ಕುಡ್ಕೊಂಬಂದು ಪ್ರೆಸ್ ಬಂದ್ರೆ ಅವು ಎರಡು ಸಾವಿರ ರೂಪಾಯಿ ಊಟಕ್ಕೆ ಕೊಡಲಿಲ್ಲ ಇವರು.
ಹಾಂ.
ಎಲ್ಲರೂ ಕುಡಿಸ್ರನು ಕೊಡಲಿಲ್ಲ ಇವ್ರು.
ಇರಬೇಕಾ?
ಹೌದು, ನಮ್ಮ ಲೆಕ್ಕಪತ್ರ ಬಗ್ಗೆ ಇರಬೇಕು, ನಮ್ಮ ರೊಕ್ಕ ವಾಪಸ್ ಬರ್ಬೇಕು ಬಸಣ್ಣ.
ಈಗ ನೀವು ಟೋಟಲ್ ಎಷ್ಟು ಕೊಟ್ಟಿದ್ರಿ?
ಎಂಬತ್ತು ಸಾವಿರ ಕೊಟ್ಟೇನೆ ನಾನು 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 ಒಂದು ಲಕ್ಷ ದೀಡ್ ಲಕ್ಷ ರೂಪಾಯಿ ಖರ್ಚು ಮಾಡೇನಿ.
ಹಾಂ
ನನ್ನ ಗಾಡಿಗಳು ನಾನೇ ಖರ್ಚು ಮಾಡೇನಿ.
ಹಾಂ ಎಲ್ಲರೂ.
ಬ್ಯಾಲೆಟ್ ಪೇಪರ್ ನಮಗೆ ಸರಿಯಾಗಿ ಕೊಡಲಿಲ್ಲ, ಫೋಟೋ ಹಾಕಿ ಕೊಡಲಿಲ್ಲ ಇವರು.
ಹಾಂ.
ಮತ್ತು
ಹೌದಾ?
ಹೌದು, ಈಗ ಬಸವರಾಜ ಪ್ರೆಸ್ ರಿಪೋರ್ಟ್ರ್ ಯಾರು ಅಂತಂದ್ರೆ ಏನು ಹೇಳೋದು ನಾ?
ಹಾಂ.
ಬಸಣ್ಣ ನಿನ್ನ ಫೋಟೋ ಇತ್ತಂದ್ರೆ ನಿನಗೆ ನಾ ಫೋನ್ ಮಾಡ್ತೇನೆ.
ಹೌದು
ಹೌದು ಬಸಣ್ಣ, ನಿನ್ನ ನಿನಗೊಂದು ಓಟ್ ಹಾಕಿ ನೋಡಪ್ಪ ಅಂತ ಹೇಳ್ತೇವೆ ನಾವು.
ಹೌದು.
ನಿನ್ನ ಫೋಟೋನಿಲ್ಲ ಯಾವ ಬಸವರಾಜ ಜಿಲ್ಲಾದೊಳಗೆ ಯಾವ ಬಸವರಾಜ ಅಂತ ಹಿಡಿದು ಹೇಳಿ ನಿನ್ನ.
ಅದೇ ಅದೇ ಅದೇ.
ಹಾಂ ಹೌದಿಲ್ಲ?
ಅದೇ ಅದೇ. ಹಾಂ.
ಅದಕ್ಕೆ ಲೆಕ್ಕಪತ್ರ ಹೇಳಂತ ಹೇಳೋದು ಅವ್ರಿಗೆ.
ಈಗ ಎಲ್ಲರೂ ಅಷ್ಟೇ ಕೊಟ್ಟವ್ರಾ ಎಂಬತ್ತು ಎಂಬತ್ತೇ?
ಏ ಒಬ್ಬೊಬ್ಬರು ಪಾಪ ಈಕಿ ಹೆಣ್ಮಗಳು ದೇಡ್ ಲಕ್ಷ ಕೊಟ್ಟಾಳ ಈಕಿ ಯಾರವರು ಆ ಹೆಣ್ಮಗಳು ಎದ್ಲಿಲ್ಲ, ಸೀರೆ ಸಾಡಿ ಉಟ್ಕೊಂಡು ಬರ್ತಾಳಲ್ಲ ಆಕಿ.
ನೆಲ್ಗಳಿ ಮೇಡಮು.
ಹಾಂ ಹಾಂ ನೆಲ್ಲಿಕಾಯಿ ಮೇಡಮ್ ನೋಡಾಕಿ.
ಹಾಂ.
ನೆಲ್ಲಿಕಾಯಿ ಮೇಡಮ್ ಅಂದೆಲ್ಲ ನೀ ಏನು ಅವ್ರ ನೆಗಲೇವನ ಏನು ನೆಲೆ?
ನೆಲ್ಗಳಿ ಮೇಡಮ್, ನೆಲ್ಗಳಿ ಮೇಡಮ್.
ಹಾಂ ಹ್ಞೂ ನೀ ಅಂದೇ ಬಿಟ್ಟೆಲ್ಲ ಏನು ನೆಲೆ ಅವರು ಕೊಟ್ಟು
ಹಾಂ. ಈಗ ಇದು ಇವರು ಮಕಾಶಿ ಸಾವ್ಕಾರು.
ಅವ್ರು ಏನು ಮಾಡ್ಯಾರ ಗೊತ್ತಿಲ್ಲ, ಅವ್ರನ್ನ ಯಾವ ಕೇಳವ, ಅವ್ರದ ಗಾಡಿ ಅವನ ರೊಕ್ಕ ಇಸ್ಕೊಳ್ಳೋ ಅಂತ ಹೋಗ್ಬಿಡ ಅವರು.
ಹಾಂ.
ಅವರು ಮತ್ತು ಏನು ನಮ್ಮ ನಮ್ಮ ಫಾದರ್ ಫೋಟೋ ಅಂದ್ರೆ ಹಾಕಿ ನಾವು ಎಲೆಕ್ಷನ್ ಮಾಡೇವನ?
ಓ ಹೋ ಹೋ ಹೋ.
ಹಾಂ ಏ ಹೋ ಹೋ ಯಾಕೋ ನೀ
ಹಾಂ
ಹೋ ಹೋ ಯಾಕ
ಹಾಂ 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 ಹಾಂ.
ಅವ್ರ ಅಪ್ಪಾರ ಫೋಟೋ ಹಾಕಿ ಎಲೆಕ್ಷನ್ ಮಾಡೀವಿ ನಾವು.
ಅದೇ ಅದೇ.
ಅದೇ ಅದೇ ಅನ್ಬೇಡ, ನೀ ಯಾರ್ದು ಹಾಕಿತ್ತು ಫೋಟೋ?
ಅವ್ರದ್ದು ಮಾಜಿ ಚೇರ್ಮನ್ ರುದ್ರಪ್ಪ ಮಕಾಶಿ ಅವರು
ಅವ್ರು ಏನಾಗ್ಬೇಕ ಬಸನ್ಗ?
ಮಗ.
ಹಾಂ ಮತ್ತು ಅದ್ರ ಖರ್ಚು ವೆರ್ಚುಗಳು ಯಾರು ನೋಡ್ಬೇಕಾ?
ಹ್ಞೂ.
ಹಾಂ ನನ್ನ ಮಗನ ಲಗ್ನ ಬೇರೆದವ್ರು ಖರ್ಚು ಮಾಡ್ತಾರೋ?
ನೇತೃತ್ವ ವಹಿಸಿರ್ತಾರೆ. ಹಾಂ ಹಾಂ
ಹಾಂ ನೀ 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 ನೀನು ಹೇಳೋದಕ್ಕೆ ಹ್ಞೂ ಅಂದು ನಿನಗೆಲ್ಲ ಬೆಲೆ ಕೊಡ್ತೇವೆ ನಾವು ಬಸಾನ.
ಹಾಂ.
ನೀ ಮೊಗಮ್ದಾಗಿಟ್ಟು ಹ್ಞೂ ಅನ್ನಕತ್ತಿ ಅಂದ್ರೆ ನಿನಗೂ ಫೋನ್ ಮಾಡೋದಿಲ್ಲ. ನೀ ನಮ್ಮ ಅಂತ ನಿನ್ನ ಫೋನ್ ಮಾಡ್ತೀನಿ ಬೇಕಾ
ಈಗ ಕಾಕ ಈಗ ಕಾಲ್ ಮಾಡಿದ್ದೀರಾ ಈಗ ನೀವು, ನೀವೇನಂತ ಹೇಳಿದ್ರಿ? ಆ ಸ ಇದಾಗೈತೆ ಲೆಕ್ಕಪತ್ರ ಬಗೆಹರಿಸಿ ಅಂತ ಹೇಳಿದ್ದೀರಾ.
ಹೌದು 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 ಹೌದು.
ಈಗ ಒಬ್ಬ ಮೀಡಿಯಾದವ್ರಿಗೆ ಹೇಳಿದ್ದೀರಾ, ನಾನು ಖಂಡಿತ ನಾನು ಹೇಳ್ತೀನಿ.
ದಯವಿಟ್ಟು ಹೇಳದನ್ನು ಸಾಹೇಬ್ರೆ.
ಆಯ್ತಾಯ್ತು
ನೀವು ಎಲ್ಲಾರ ನೀವು ಎಲ್ಲಾರ ಸ್ಟ್ರೈಕ್ದಾಗ ಕುಂತಾಗ ಇನ್ನೊಬ್ರದ್ದು ನೀವು ಹೆಂಗೆ ಸಂಘ ಸಂಸ್ಥೆಗೆ ಹೋದ್ ಲೆಕ್ಕಪತ್ರ ಕೇಳ್ತಾರಲ್ಲ, ಹಂಗೆ ನಿಮ್ಮ ನಿಮ್ಗೆ ನಿಮ್ಗೆ ಲೆಕ್ಕಪತ್ರ ಕೊಟ್ಟವ್ರದ್ದು ಅದನ್ನ ವ್ಯವಹಾರ ಬಗೆಹರಿಸ್ಬಿಡ್ರಿ ಮೊದಲು ಅಂತೇಳಿ.
ಆಯ್ತಾಯ್ತು, ಖಂಡಿತ ಅದನ್ನು ಇದು ಮಾಡ್ತೀನಿ.
ಹ್ಞೂ ಹ್ಞೂ ನಾನು ಬಂದು ಹೇಳೋದು ಹೇಳ್ತೇನೆ, ಬೇಕಾದ್ರೆ ನಿನ್ನ ಮುಂದೆ ಮೀಡಿಯಾ ಮುಂದೆ ಹೇಳಂದು ಹೇಳ್ತೇನೆ.
ಇದನ್ನೇ ಸಾಕು, ಇದೇ ಪ್ರೂಫ್ ಸಾಕ್ಕೊಳ್ಳಿ, ಇದನ್ನೇ ಬೇಕಾದ್ರೆ ಪಬ್ಲಿಷ್ ಮಾಡಿಬಿಡೋಣ.
ಅಲ್ಲ ಕೇಳ್ತಾರೆ. ನಾನು ನನಗೇನೇನು ಯಾವ ಬಿ ಜೆ ಪಿ ಕಾಂಗ್ರೆಸ್ ಏನು ಸಂಬಂಧ ಇಲ್ಲ ನಮಗೆ.
ಅವರೇ ಕೇಳಿ ಅವರೇ ಕೇಳಕ್ಕೆ ಹೇಳ್ತಾವ್ರಾ?
ಎಲ್ಲರೂ ನಮ್ಮ ನಿಮ್ಮಲ್ಲಿ ಆತ್ಮೀಯತೆ ಇದಾರೆ. ಕೇಳ, ನೀನು ನಿನ್ನ ಎಷ್ಟು ಕೊಟ್ಟು ಏನು ಕೊಟ್ಟು ಕೇಳಲ್ಲ ನೀ, ಇನ್ನು ಯಾಕಂತ ಕೇಳ್ತಾರೆ ಅವ್ರು.
ಹೌದಾ?
ಹ್ಞೂ ಮತ್ತೆ
ಹಾಂ ಹಾಂ. ಯಾರು ಅವರೇ ಕೇಳಿದ್ರೋ, ನೀವೇ ನೀವೇ ಕೊಡ್ಸಿದ್ರೋ ಅಮೌಂಟು?
ಅದಕ್ಕೆ ಅದೊಂದು ಅದು ಅಲ್ರಿ, ಅವರೇ ಕೇಳಬೇಕಲ್ಲ, ಅವ್ರು ಕೇಳಿದಾಗ ಕೂಡಿಸ್ಬೇಕಲ್ಲ, ಮತ್ತು ನಾ ಏನು ಕೂಡ್ಸಕ್ಕೆ?
ಹಾಂ. ಅಲ್ಲ, ಪರ್ಟಿಕ್ಯುಲರಾಗಿ ಯಾರು ಕೇಳಿದ್ರು ಹೇಳ್ರಲ್ಲ ಈಗ.
ಅವರೇ ಕೇ ಅಣ್ಣ ಇವರು
ಯಾರು?
ಕಾಶಿ ಅವರು.
ಹಾಂ, ಅವ್ರು ಅವರೇನ ಕೇಳಿದ್ದು?
ಹೌದು, ಅವ್ರಿಗೆ ಹೇಳ್ತಾನೆ ಈಗ ಮಾನ್ಯ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.